Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಮಿಸ್ಟರ್ ಚಕ್ರವರ್ತಿ ಸೂಲಿಬೆಲೆ, ಮುಸ್ಲಿಮರು ನಂಬಿಕೆಗೆ ಅರ್ಹರಲ್ಲ ಅಂತ ಹೇಳಿದೆಯಲ್ಲಪ್ಪ ನೀನು. ಹಾಗಿದ್ರೆ ಕರ್ನಲ್ ಸೋಫಿಯಾ ಕುರೇಶಿ ಕೂಡ ನಿನ್ನ ನಂಬಿಕೆಗೆ ಅರ್ಹರಲ್ವೇನೋ? ಏರ್ ಮಾರ್ಷಲ್ ಹಿಲಾಲ್ ಅಹ್ಮದ್ ಅವರ ಬಗ್ಗೆಯೂ ನಿನಗೆ ನಂಬಿಕೆ ಇಲ್ವೇನೋ? ನಿಜ, ನಾವು ಸೈನಿಕರ ಜಾತಿ ಮತಗಳನ್ನು ಹುಡುಕಬಾರ್ದು, ಕೆದಕಬಾರ್ದು. ಅವರನ್ನ ಕೇವಲ ಸೈನಿಕರಾಗಿ ನೋಡಬೇಕೇ ಹೊರತು ಅವರನ್ನ ಹಿಂದೂ ಮುಸ್ಲಿಂ ಸಿಖ್ ಅಂತ ಗುರುತಿಸಬಾರ್ದು. ಆದರೆ ಏನು ಮಾಡೋದು, ಇಲ್ಲಿ ಕೆಲವು ಧರ್ಮದ್ವೇಷಿಗಳಿದ್ದಾರೆ. ಅವರು ಎಲ್ಲದರಲ್ಲೂ ಧರ್ಮ ಹುಡುಕಿ ಮುಸ್ಲಿಮರನ್ನ ದೂಷಣೆ ಮಾಡುವ ಕಾರಣಕ್ಕೆ ನಾವು ಇದನ್ನ ಹೇಳಬೇಕಾಗಿದೆ. ನಮಗೇನು ಸೈನಿಕರ ಜಾತಿ ಧರ್ಮವನ್ನ ಕೆದಕುವುದರಲ್ಲಿ ಖುಷಿ ಇಲ್ಲ. ಆದರೆ ಭಯೋತ್ಪಾದಕರನ್ನ ತೋರಿಸಿ ಅವರನ್ನ ಮುಸ್ಲಿಂ ಸಮಾಜದ ಪ್ರತಿನಿಧಿಗಳು ಎಂಬಂತೆ ಬಿಂಬಿಸಿ ಇಡೀ ಮುಸ್ಲಿಂ ಸಮುದಾಯವನ್ನೇ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವ ಈ ದುಷ್ಟಕೂಟರ ಅಪಪ್ರಚಾರಗಳನ್ನು ಎದುರಿಸಲು ನಾವೀಗ ಸೈನಿಕರ ಧರ್ಮವನ್ನ ಗುರುತಿಸಬೇಕಾದ ಧರ್ಮ ಸಂಕಟಕ್ಕೆ ಬಿದ್ದಿದ್ದೇವೆ. ಉಗ್ರರು ಧರ್ಮದ ಪ್ರತಿನಿಧಿಗಳಲ್ಲ, ಆ ಉಗ್ರರ ವಿರುದ್ಧ ಹೋರಾಡುವವರೇ ಧರ್ಮದ ನಿಜವಾದ ಪ್ರತಿನಿಧಿಗಳು ಅನ್ನೋದನ್ನ ತಿಳಿಸಿಕೊಡುವುದಕ್ಕಾಗಿ ನಾವೀಗ ಸೈನಿಕರ ಧರ್ಮವನ್ನ ಎತ್ತಿಕೊಳ್ಬೇಕಾಗಿದೆ. ಮುಸ್ಲಿಮರು ಅಂದ್ರೆ ಉಗ್ರರಲ್ಲ, ಮುಸ್ಲಿಮರಲ್ಲೂ ವೀರ ಯೋಧರಿದ್ದಾರೆ. ಅವರು ಉಗ್ರರ ವಿರುದ್ಧ ಹೋರಾಡ್ತಿದ್ದಾರೆ ಅನ್ನೋದನ್ನ ತಿಳಿಸಿಕೊಡುವುದಕ್ಕಾಗಿ ನಾವು ಅವರ ಧರ್ಮವನ್ನೆಲ್ಲಿ ಪ್ರಸ್ತಾಪ ಮಾಡಬೇಕಾದ ಪ್ರಮೇಯ ಬಂದಿದೆ. ಪಹಲ್ಗಾಮ್ ಘಟನೆ ಬಳಿಕ ನಮ್ಮಲ್ಲಿ ಎಷ್ಟೊಂದು ಮುಸ್ಲಿಂ ವಿರೋಧಿ ಅಪಪ್ರಚಾರ ನಡೆಯಿತು ಅಂತ ನೀವೆಲ್ಲರೂ ನೋಡಿದ್ದೀರಿ. ಮುಸ್ಲಿಮರೆಲ್ಲರೂ ಜಿಹಾದಿಗಳು, ಕಾಫಿರನ್ನ ಕೊಲ್ಲುವವರು ಅಂತ ಬೊಬ್ಬೆ ಹಾಕಿದ್ರಲ್ಲ ಈ ದ್ವೇಷಕೋರರು. ಅವರೇ ಈಗ ಹೇಳಬೇಕು ಸೋಫಿಯಾ ಕುರೇಶಿ ಜಿಹಾದಿಯೋ ಅಲ್ವಾ ಅಂತ, ಹಾಗೆ ಹಿಲಾಲ್ ಅಹ್ಮದ್ ಜಿಹಾದಿಯೋ ಅಲ್ವಾ ಅಂತ ಅವರೇ ಹೇಳಬೇಕು. ಅಸಲಿಗೆ ನಿಜವಾದ ಜಿಹಾದಿಗಳು ಇವರೇ. ಜಿಹಾದ್ ಅಂದರೆ ಹೋರಾಟ, ಜಿಹಾದ್ ಎಂದರೆ ಪರಿಶ್ರಮ, ಜಿಹಾದ್ ಎಂದರೆ ಧರ್ಮಯುದ್ಧ, ಜಿಹಾದ್ ಎಂದರೆ ಅಧರ್ಮದ ವಿರುದ್ಧ ಹೋರಾಟ, ಜಿಹಾದ್ ಎಂದರೆ ಅಸತ್ಯದ ವಿರುದ್ಧ ಸತ್ಯದ ಹೋರಾಟ, ಜಿಹಾದ್ ಎಂದರೆ ಅನ್ಯಾಯದ ವಿರುದ್ಧ ನ್ಯಾಯದ ಹೋರಾಟ, ಜಿಹಾದ್ ಎಂದರೆ ಅನೀತಿಯ ವಿರುದ್ಧ ನೀತಿಯ ಹೋರಾಟ. ಉಗ್ರರು ಎಂಬ ಅಧರ್ಮೀಯರು ಯಾರಿದ್ದಾರೋ ಅವರ ವಿರುದ್ಧ ಹೋರಾಡುವುದು ಕೂಡ ಜಿಹಾದ್ ಆಗಿದೆ. ಅಮಾಯಕರನ್ನ ಕೊಲ್ಲುವವರು ಯಾರಿದ್ದಾರೋ ಅವರನ್ನ ಸದೆಬಡಿಯುವುದು ಕೂಡ ಜಿಹಾದ್ ಆಗಿದೆ. ಅದೇ ಜಿಹಾದನ್ನ ಇವರು ಮಾಡಿದ್ದು. ಹಾಗಾಗಿ ಸೋಫಿಯಾ ಕುರೇಶಿ, ಹಿಲಾಲ್ ಅಹ್ಮದ್, ಆದಿಲ್ ಶಾನ್ ಅಂತವರೇ ನಿಜವಾದ ಜಿಹಾದಿಗಳೇ ಹೊರತು ಇಲ್ಲಿ ಸಂಘ ಪರಿವಾರ ಮತ್ತು ಗೋಧಿ ಮೀಡಿಯಾಗಳು ಏನು ಕತೆ ಕಟ್ಟಿ ಜಿಹಾದಿ ಅಂತ ಹೇಳ್ತಿದ್ದಾರೋ ಅದು ಜಿಹಾದೇ ಅಲ್ಲ, ಅವರು ಜಿಹಾದಿಗಳು ಅಲ್ಲ.
ಪಹಲ್ಗಾಮಿನಲ್ಲಿ ಉಗ್ರರ ಜೊತೆ ಕಾದಾಡಿ ಬಲಿದಾನ ಮಾಡಿದ ಆದಿಲ್ ಶಾನೇ ನಿಜವಾದ ಜಿಹಾದಿ. ಪಾಕಿಸ್ತಾನದ ಉಗ್ರರ ನೆಲೆಗಳ ಮೇಲೆ ದಾಳಿ ಮಾಡಿದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದ ರಫೇಲ್ ಯುದ್ಧ ವಿಮಾನದ ನಿಪುಣ ಹಿಲಾಲ್ ಅಹ್ಮದೇ ನಿಜವಾದ ಜಿಹಾದಿ. ಪಾಕಿಸ್ತಾನದಲ್ಲಿರುವ ಉಗ್ರರ ನೆಲೆಗಳನ್ನ ಭಾರತೀಯ ಸೇನೆ ಧ್ವಂಸ ಮಾಡಿದ್ದನ್ನ ಇಡೀ ಜಗತ್ತಿಗೆ ತಿಳಿಸಿದ ಸೋಫಿಯಾ ಕುರೇಶಿಯೇ ನಿಜವಾದ ಜಿಹಾದಿ. ಈ ಸತ್ಯವನ್ನ ಸೂಲಿಬೆಲೆ ಮತ್ತು ಅವನ ಗ್ಯಾಂಗ್ ಆದಷ್ಟು ಬೇಗ ಅರ್ಥ ಮಾಡಿಕೊಳ್ಬೇಕು. ಪೆಹಲ್ಗಾಮ್ ದಾಳಿ ನಡೆದಾಗ ಈ ಸೂಲಿಬೆಲೆ ಮತ್ತು ಸಂಘ ಪರಿವಾರಕ್ಕೆ ಸೇರಿದವರು ಭಾರತೀಯ ಮುಸ್ಲಿಮರನ್ನೇ ದೂಷಿಸಲು ನಿಂತಿದ್ರು. ಕಾಶ್ಮೀರಿ ಮುಸ್ಲಿಮರ ಬಗ್ಗೆಯೂ ಬೇಕಾಬಿಟ್ಟಿ ಮಾತನಾಡಿದ್ರು. ಭಾರತದ ಮುಸ್ಲಿಮರು ನಂಬಿಕೆಗೆ ಅರ್ಹರೇ ಅಲ್ಲ ಅಂತ ಸೂಲಿಬೆಲೆ ಹೇಳಿದ್ದ. ಅಂದ್ರೆ ಭಾರತೀಯ ಮುಸ್ಲಿಮರೆಲ್ಲರೂ ಉಗ್ರರ ಮನಸ್ಥಿತಿಯವರೇ ಅಂತ ಅವನು ಪರೋಕ್ಷವಾಗಿ ಹೇಳಿದ್ದ. ಇನ್ನು ಪ್ರತಾಪ್ ಸಿಂಹ ಹೇಳಿದ್ದ, ಬಿಕಾರಿಯಿಂದ ಬುಖಾರಿ ತನಕ ಯಾರೂ ಆ ದಾಳಿಯನ್ನ ಖಂಡಿಸಿಲ್ಲ ಅಂತ. ಮುಸ್ಲಿಮರ ಜೊತೆ ಹೊಂದಾಣಿಕೆ ಸಾಧ್ಯವಿಲ್ಲ, ಹಿಂದೂಗಳೆಲ್ಲ ಒಗ್ಗಟ್ಟಾಗಿ ಎಂದು ಕರೆ ಕೊಟ್ಟಿದ್ದ. ಮಿಸ್ಟರ್ ಪ್ರತಾಪ್ ಸಿಂಹ, ಮುಸ್ಲಿಮರ ಜೊತೆ ಹೊಂದಾಣಿಕೆ ಸಾಧ್ಯವಿಲ್ಲ ಅಂತ ಹೇಳಿದ್ಯಲ್ಲಪ್ಪ, ಹಾಗಿದ್ರೆ ಸೋಫಿಯಾ ಕುರೇಶಿ ಜೊತೆ ಹಿಲಾಲ್ ಅಹಮದ್ ಜೊತೆಯೂ ನಿನಗೆ ಹೊಂದಾಣಿಕೆ ಸಾಧ್ಯವಿಲ್ವೇನೋ? ಅವರ ಜೊತೆ ಹೊಂದಾಣಿಕೆ ಸಾಧ್ಯ ಇದ್ದಿದ್ದಕ್ಕೆ ಅಲ್ವೇನೋ ಅವರು ಆಪರೇಷನ್ ಸಿಂಧೂರ್ನಲ್ಲಿ ಪಾತ್ರವಹಿಸಿದ್ದು? ಹೇಳಪ್ಪ ಮಿಸ್ಟರ್ ಪ್ರತಾಪ್ ಸಿಂಹ. ಇವರಷ್ಟೇ ಅಲ್ಲ, ಇನ್ನೂ ಅನೇಕರು ಪಹಲ್ಗಾಮ್ ವಿಚಾರವಾಗಿ ಭಾರತದ ಮುಸ್ಲಿಮರ ಬಗ್ಗೆ ತಮ್ಮ ಸಡಿಲ ನಾಲಿಗೆ ಪ್ರಯೋಗಿಸಿದ್ರು. ಗೋಧಿ ಮಾಧ್ಯಮಗಳ ದ್ವೇಷಕೋರ ಸುದ್ದಿ ನಿರೂಪಕರು ಸಹ ಮುಸ್ಲಿಮರ ಬಗ್ಗೆ ಬೇಕಾಬಿಟ್ಟಿ ಮಾತನಾಡಿದ್ರು. ಇಸ್ಲಾಮಿನ ಸಿದ್ಧಾಂತವನ್ನೇ ಪ್ರಶ್ನಿಸಿ ಭಾರತೀಯ ಮುಸ್ಲಿಮರನ್ನೇ ಕಟಕಟೆಯಲ್ಲಿ ನಿಲ್ಲಿಸಿದ್ರು. ಪಹಲ್ಗಾಮ್ ಘಟನೆಯ ಹೊಣೆಯನ್ನ ಇಸ್ಲಾಮಿನ ತಲೆಗೆ ಕಟ್ಟಿದ್ರು. ಪಹಲ್ಗಾಮಿನಲ್ಲಿ ದಾಳಿ ನಡೆಸಿದವರನ್ನ ಉಗ್ರರು ಅಂತ ಗುರುತಿಸುವುದನ್ನು ಬಿಟ್ಟು ಅವರನ್ನ ಇಸ್ಲಾಮಿನ ಪ್ರತಿನಿಧಿಗಳು ಎಂಬಂತೆ ಬಿಂಬಿಸಿದ್ರು. ಈಗ ಪಹಲ್ಗಾಮ್ ನರಮೇಧಕ್ಕೆ ಭಾರತ ಪ್ರತೀಕಾರ ತೀರಿಸಿದೆ. ಭಾರತದ ಆಪರೇಷನ್ ಸಿಂಧೂರ್ನಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಭಾರತೀಯ ವಾಯುಸೇನೆಯ Air Vice Chief Marshal Hilal Ahmed, ಕಾಶ್ಮೀರದ ಹಿಲಾಲ್ ಅಹ್ಮದ್. ಭಾರತೀಯ ಸೇನೆ ಪ್ರತೀಕಾರ ತೆಗೆದುಕೊಂಡಿದ್ದನ್ನ ಈ ಜಗತ್ತಿಗೆ ತಿಳಿಸಿದ್ದು ಭಾರತೀಯ ಸೇನೆಯ ಕರ್ನಲ್ ಸೋಫಿಯಾ ಕುರೇಶಿ. ಈ ಸೋಫಿಯಾ ಕುರೇಶಿ ಮತ್ತು ಹಿಲಾಲ್ ಅಹಮದ್ ಯಾವ ಧರ್ಮಕ್ಕೆ ಸೇರಿದವರು ಅನ್ನೋದು ಸೂಲಿಬೆಲೆಗೂ ಗೊತ್ತು, ಪ್ರತಾಪ್ ಸಿಂಹಗೂ ಗೊತ್ತು, ಹರೀಶ್ ಪೂಂಜಾಗೂ ಗೊತ್ತು, ಅಜಿತ್ ಹನುಮಕ್ಕನಿಗೂ ಗೊತ್ತು. ಪಹಲ್ಗಾಮಿನ ಬೈಸರನ್ ಕಣಿವೆಯಲ್ಲಿ ಉಗ್ರರು ಅಮಾಯಕ ಪ್ರವಾಸಿಗರನ್ನ ಕೊಲ್ಲುವಾಗ ಆ ಉಗ್ರರ ವಿರುದ್ಧ ಹೋರಾಡಿ ಬಲಿದಾನ ಮಾಡಿದ ಕುದುರೆ ಸವಾರ ಸೈಯದ್ ಆದಿಲ್ ಹುಸೇನ್ ಶಾ ಇದ್ದಾರಲ್ಲ, ಆ ಆದಿಲ್ ಶಾನ ಧರ್ಮಕ್ಕೆ ಸೇರಿದವರು ಈ ಸೋಫಿಯಾ ಕುರೇಶಿ ಮತ್ತು ಹಿಲಾಲ್. ಮಹಾವೀರ ಚಕ್ರ ವಿಜೇತರಾದ ಹುತಾತ್ಮ ಬ್ರಿಗೇಡಿಯರ್ ಉಸ್ಮಾನ್ ಅವರ ಧರ್ಮಕ್ಕೆ ಸೇರಿದವರು ಸೋಫಿಯಾ ಮತ್ತು ಹಿಲಾಲ್. ಹುತಾತ್ಮ ಹವಾಲ್ದಾರ್ ಅಬ್ದುಲ್ ಹಮೀದ್ ಅವರ ಧರ್ಮಕ್ಕೆ ಸೇರಿದವರು ಈ ಸೋಫಿಯಾ ಮತ್ತು ಹಿಲಾಲ್. ಅದೇ ಸೋಫಿಯಾ ಕುರೇಶಿಯ ಧರ್ಮಕ್ಕೆ ಸೇರಿದವರನ್ನಾಗಿದೆ ಈ ಸೂಲಿಬೆಲೆ ಅವಮಾನಿಸಿದ್ದು. ಅದೇ ಸೋಫಿಯಾ ಕುರೇಶಿಯ ಧರ್ಮಕ್ಕೆ ಸೇರಿದವರನ್ನಾಗಿದೆ ಈ ಸೂಲಿಬೆಲೆ ನಂಬಿಕೆಗೆ ಅರ್ಹ ಅಲ್ಲ ಅಂದಿದ್ದು.
ಮುಸ್ಲಿಮರೆಲ್ಲ ನಂಬಿಕೆಗೆ ಅನರ್ಹರಾಗಿದ್ದಾರೆ. ಅವರು ಭಾರತ ವಿರೋಧಿಯಾಗಿದ್ದಿದ್ರೆ ಮುಸ್ಲಿಮರು ಭಾರತೀಯ ಸೇನೆಯ ಭಾಗ ಆಗ್ತಾ ಇರಲಿಲ್ಲ, ಅವರು ಬಲಿದಾನ ಮಾಡ್ತಾ ಇರಲಿಲ್ಲ. ಅವರು ನಂಬಿಕೆಗೆ ಅರ್ಹರಾಗಿದ್ದಕ್ಕೆ ಅವರು ಭಾರತೀಯ ಸೇನೆಯಲ್ಲಿ ಹೋರಾಡ್ತಾ ಇರೋದು. ಅವರು ನಂಬಿಕೆಗೆ ಅರ್ಹರಾಗಿದ್ದಕ್ಕೆ ಭಾರತೀಯ ಸೇನೆ ಅವರನ್ನ ದೇಶ ಸೇವೆಗೆ ನಿಯೋಜಿಸಿರೋದು. ಹಿಲಾಲ್ ಅಹಮದ್ ಮೇಲೆ ಭಾರತೀಯ ಸೇನೆಗೆ ನಂಬಿಕೆ ಇದ್ದಿದ್ದಕ್ಕೆ ಅವರಿಗೆ ರಫೇಲನ್ನ ಕೊಟ್ಟಿರೋದು. ಸೋಫಿಯಾ ಕುರೇಶಿ ಮೇಲೆ ನಂಬಿಕೆ ಇರೋದಕ್ಕೆ ಅವರನ್ನ ಭಾರತೀಯ ಸೇನೆ ಪ್ರೆಸ್ ಮೀಟ್ಗೆ ಕಳಿಸಿದ್ದು. ನಿಜವಾಗಿಯೂ ಭಾರತೀಯ ಸೇನೆಗೆ ಒಂದು ಬಿಗ್ ಸಲ್ಯೂಟ್ ಹೊಡಿಲೇಬೇಕು. ಇಲ್ಲಿನ ದ್ವೇಷಕೋರರಿಗೆ ಭಾರತೀಯ ಸೇನೆ ನಿಜಕ್ಕೂ ಕಪಾಳ ಮೋಕ್ಷವೇ ಮಾಡಿದೆ ಅಂತಾನೆ ಹೇಳ್ಬೋದು. ಪೆಹಲ್ಗಾಮ್ ಘಟನೆ ಬಳಿಕ ಭಾರತದಲ್ಲಿ ಒಂದಿಷ್ಟು ಮಂದಿ ಹಿಂದೂ ಮುಸ್ಲಿಂ ಎಂಬ ಕೋಮು ಆಟ ಆಡಿದ್ರು. ಅವರ ಕೋಮು ಆಟಕ್ಕೆ ಭಾರತೀಯ ಸೇನೆ ಸರಿಯಾದ ಕಪಾಳ ಮೋಕ್ಷ ಮಾಡಿದೆ ಎಂದು ಹೇಳ್ಬೋದು. ಈ ದ್ವೇಷಕೋರನ್ನ ಸೋಲಿಸುವ ಕಾರ್ಯತಂತ್ರದ ಭಾಗವಾಗಿಯೇ ಭಾರತೀಯ ಸೇನೆ ತನ್ನ ಸುದ್ದಿಗೋಷ್ಠಿಗೆ ಕರ್ನಲ್ ಸೋಫಿಯಾ ಕುರೇಶಿ ಅವರನ್ನ ಆಯ್ಕೆ ಮಾಡಿದಂತಿದೆ. ನಾವು ಹಿಂದೂ ಮುಸ್ಲಿಂ ಅಲ್ಲ, ನಾವು ಭಾರತೀಯರು ಎಂಬ ಬಲವಾದ ಸಂದೇಶ ನೀಡಲು ಸೇನೆ ಸೋಫಿಯಾ ಕುರೇಶಿ ಅವರನ್ನ ಸುದ್ದಿಗೋಷ್ಠಿಗೆ ಕಳುಹಿಸಿರಬಹುದು. ಪಹಲ್ಗಾಮ್ ವಿಚಾರದಲ್ಲಿ ಮುಸ್ಲಿಮರನ್ನ ಗುರಿ ಮಾಡಿ ನಡೀತಾ ಇರುವ ಅಪಪ್ರಚಾರಗಳನ್ನ ಸೋಲಿಸುವ ಉದ್ದೇಶದಿಂದಲೇ ಭಾರತೀಯ ಸೇನೆ ಕುರೇಶಿ ಅವರನ್ನ ಐತಿಹಾಸಿಕ ಸುದ್ದಿಗೋಷ್ಠಿಗೆ ನೇಮಿಸಿದೆ ಅಂತ ಅನ್ಸುತ್ತೆ. ಆ ಮೂಲಕ ಭಾರತದ ಧರ್ಮನಿರಪೇಕ್ಷ ಸಿದ್ಧಾಂತವನ್ನ ಭಾರತೀಯ ಸೇನೆ ಎತ್ತಿ ಹಿಡಿದಿದೆ ಮತ್ತು ಧರ್ಮದ್ವೇಷಗಳನ್ನ ಸೋಲಿಸಿದೆ ಎಂದು ನಮಗೆ ಬಣ್ಣಿಸಬಹುದು. ಅದಕ್ಕಾಗಿ ಭಾರತೀಯ ಸೇನೆಗೆ ಒಂದು ಸಲಾಂ ಹೊಡಿಲೇಬೇಕು. ಭಾರತದ ಏಕತೆಯ ಮತ್ತು ಸೌಹಾರ್ದತೆಯನ್ನ ಮುರಿಯುವ ಉದ್ದೇಶ ಪಹಲ್ಗಾಮ್ ದಾಳಿ ಹೊಂದಿತ್ತು. ಉಗ್ರರ ಆ ಉದ್ದೇಶ ಈಡೇರಿಸುವಂತೆ ಭಾರತದಲ್ಲಿ ಕೆಲವರು ವರ್ತಿಸಿದ್ರು. ಪಹಲ್ಗಾಮ್ ವಿಚಾರದಲ್ಲಿ ಇಲ್ಲಿ ಧರ್ಮ ಸಂಘರ್ಷದ ಮಾತುಗಳನ್ನಾಡಿದ್ರು. ಅದು ನಿಜಕ್ಕೂ ಉಗ್ರರಲ್ಲಿ ಸಂತೋಷ ತಂದಿರಬಹುದು. ನಮ್ಮ ಉದ್ದೇಶ ಈಡೇರ್ತಾ ಇದೆ ಅಂತ ಅವರು ಸಂಭ್ರಮಿಸಿರ್ಬೋದು. ಆದರೆ ಭಾರತದ ಸೇನೆ ಅದಕ್ಕೆ ಅವಕಾಶ ಕೊಟ್ಟಿಲ್ಲ. ಎಲ್ಲರನ್ನೂ ಒಳಗೊಂಡ ಭಾರತೀಯ ಸೇನೆ ಒಗ್ಗಟ್ಟಿನಿಂದ ಪ್ರತೀಕಾರ ತೀರಿಸ್ಕೊಂಡಿದೆ. ಆ ಪ್ರತೀಕಾರದಲ್ಲಿ ಸರ್ವಧರ್ಮೀಯರು ಒಳಗೊಂಡಿದ್ರು. ಅವರೆಲ್ಲ ಭಾರತದ ಧರ್ಮ ನಿರಪೇಕ್ಷತಾ ತತ್ವವನ್ನ ಎತ್ತಿ ಹಿಡಿದ್ರು. ಅವರು ತಿರಂಗವನ್ನ ಬಾನೆತ್ತರಕ್ಕೆ ಹಾರಿಸಿದ್ರು. ಅವರು ಧರ್ಮದ್ವೇಷದ ಸಿದ್ಧಾಂತವನ್ನ ಸೋಲಿಸಿದ್ರು. ಅದಕ್ಕೆ ನನ್ನ ಭಾರತ ಇಂದಿಗೂ ಮಹಾನ್ ಆಗಿರೋದು, ಅದು ಎಂದೆಂದಿಗೂ ಮಹಾನ್ ಆಗಿರಲಿ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.